ಗಂಡನುಳ್ಳಮ್ಮನ ಗೌರಿಯೆಂದು ಕಂಡಡೆ ಭೂಮಂಡಲಕ್ಕೆ ಅರಸಾಗಿ ಹುಟ್ಟುವನಾತನು. ಗಂಡನುಳ್ಳಮ್ಮನ ಗೌರಿಯೆಂದು ಕಂಡಡೆ ಭೂಮಂಡಲಕ್ಕೆ ಅರಸಾಗಿ ಹುಟ್ಟುವನಾತನು. ಗಂಡನುಳ್ಳಮ್ಮನ ಕಂಡು ಒಡವೆರೆದಾತ ನರಕದಲ್ಲಿ. ಗಂಡನುಳ್ಳಮ್ಮನ ಕಂಡು ಒಡವೆರೆದಾತ ನರಕದಲ್ಲಿ. ದಿಂಡುಗೆಡದಿಪ್ಪನೈ ರಾಮನಾಥ ರಾಮನಾಥ ರಾಮನಾಥ. ದಿಂಡುಗೆಡದಿಪ್ಪನೈ ರಾಮನಾಥ ರಾಮನಾಥ.
ದೇವರ ದಾಸಿಮಯ್ಯನವರು ಮೊಟ್ಟ ಮೊದಲು ಸ್ತ್ರೀಗೆ ಉನ್ನತ ಸ್ಥಾನವನ್ನು ಕೊಟ್ಟು ಗೌರವಿಸಿದ್ದಾರೆ. ಆಕೆಯನ್ನು ಪಾರ್ವತಿಯನ್ನಾಗಿ ಕಂಡು ಪೂಜಿಸಿದ್ದಾರೆ ಎಂಬುದಕ್ಕೆ ಅವರ ಈ ವಚನವೇ ಸಾಕ್ಷಿ. ಚಾರಿತ್ರ್ಯಶೀಲ ಸಂಪನ್ನಳಾದ ಪತಿವ್ರತ ಸ್ತ್ರೀಯನ್ನು ಪಾರ್ವತಿ ಎಂದು ಗೌರವ ಬುದ್ಧಿ ಹೊಂದಿದವರು ಜಗತ್ತಿನ ಒಡೆಯರಾಗುತ್ತಾರೆ. ಒಂದು ವೇಳೆ ಆಕೆಯನ್ನು ಕಾಮದೃಷ್ಟಿಯಿಂದ ನೋಡಿದರೆ ಅವರು ನರಕದಲ್ಲಿ ಬೀಳುತ್ತಾರೆ ಎಂದಿದ್ದಾರೆ ದೇವರ ದಾಸಿಮಯ್ಯನವರು.